ಏನು ಹೇಳುವುದು ಬದುಕಿನ ಗಾಥೆಯನ್ನು? ನಮಗೆ ಬದುಕಲಿಕ್ಕೆ ಬರಲೇ ಇಲ್ಲ. ಮದುವೆಯಾದವರಿಗೂ ಸುಖ ಇಲ್ಲ, ಮದುವೆ ಆಗದಿದ್ದವರಿಗೂ ಸುಖ ಇಲ್ಲ, ಸಂತಾನ ಇದ್ದವರಿಗೂ ಸುಖ ಇಲ್ಲ, ಇಲ್ಲದವರಿಗೂ ಸುಖ ಇಲ್ಲ, ಆಸ್ತಿ ಇದ್ದವರಿಗೂ ಸುಖ ಇಲ್ಲ, ಆಸ್ತಿ ಇಲ್ಲದಿದ್ದವರಿಗೂ ಸುಖ ಇಲ್ಲ. ಮತ್ತು ಸುಖ ಯಾರಿಗೆ? ಸ್ವಲ್ಪ ಅಜ್ಞಾನ ಮುಸುಕಿದಾಗ ಸುಖದ ಮಜಲು, ಸುಖದ ವ್ಯಾಪ್ತಿ, ಸುಖದ ಗುರಿ, ಸುಖದ ಒಂದು ಭಾವ ಎಷ್ಟು ದೂರ ಅನಿಸುತ್ತೆ, ಒಮ್ಮೆ ಸಮೀಪ ಅನಿಸುತ್ತೆ, ಒಮ್ಮೆ ಸುಖದೊಳಗೆ ಮುಳುಗಿ ಆಗತ್ತೀವಿ ಅನಿಸುತ್ತೆ. Confusion, confusion, confusion. ಎಷ್ಟು ಜನ ಬಂದು ತಮ್ಮ ಸುತ್ತಲೂ ತಮ್ಮವರು, ನೆರೆಯವರು, ತಮ್ಮ ಸಂಬಂಧಿಕರು ಯಾವುದೋ ಸನ್ನಿವೇಶದಲ್ಲಿ ಯಾವುದೋ ಕೆಲಸದೊಳಗೆ ತಮ್ಮ ಕೂಡ ಆತ್ಮೀಯತೆ ಇರೋರು ಅವರ ಕೃತಜ್ಞ ಭಾವಗಳನ್ನು ಬಂದು ಬಂದು ಹೇಳ್ತಾರೆ. ನಾನು ಅಷ್ಟು ಸಹಾಯ ಮಾಡಿದೆ, ಇಷ್ಟು ಸಹಾಯ ಮಾಡಿದೆ, ನನ್ನಿಂದ ಅವರು ಉದ್ಧಾರ ಆದರು, ಭಾಳ ಕೃತಜ್ಞದ ಜಗತ್ತು, ಹಾಗೆ ಹಿಂಗೆ ಹೇಳ್ಕೊತಾರೆ ಬಂದು. ಕೃತಜ್ಞತೆ, ಎಲ್ಲರೂ ಕೃತಜ್ಞರದ್ರಿ ನಾವು. ಹೆಂಗೆ ಗಂಡ ಹೆಂಡತಿಯ ನಡುವೆ ಕೃತಜ್ಞತೆ, ತಂದೆ ತಾಯಿ ಮಕ್ಕಳ ನಡುವೆ ಕೃತಜ್ಞತೆ, ನೆರೆಹೊರೆಯವರು ಮತ್ತು ಅವರಿಗೆ ಮಾಡಿದ ಸಹಾಯ ಮರೆತಾಗ ಹುಟ್ಟಿ ಬರೋದು ಕೃತಜ್ಞತೆ. ಎಲ್ಲರ ಸ್ವಭಾವ ಏನಪ್ಪ ಅಂದ್ರೆ ಏನೇ ಏರಿದ ಮೇಲೆ ಒದೆಯೋ ಸ್ವಭಾವ. ಏನೇ ಏರಿದ ಮೇಲೆ ಒದೆಯೋ ಸ್ವಭಾವ. ಹೊಳಿ ದಾಟಿದ ಮೇಲೆ ಅಂಬಿಗರ ಮಿಂಡ ಸ್ವಭಾವ. ಇದಕ್ಕೆ ನನ್ನ ಶಿಷ್ಯರು ಬಂದು ಹೇಳ್ತಿರ್ತಾರೆ ಮನುಷ್ಯನ ಭಾವನೆಗಳ. ಯಾಕಂದ್ರೆ ನಾನೊಬ್ಬ ಸೈಕಾಲಜಿ ಸ್ಟೂಡೆಂಟ್, ಸೈಕಾಲಜಿ ಗುರು, ಸೈಕಾಲಜಿ ಅಧ್ಯಾಪಕ. ಹೌದಾ? ನನ್ನ ಬದುಕಿನೊಳಗೆ ಯೋಗಿಕ್ ಸೈಕಾಲಜಿಯನ್ನು ಅಳವಡಿಸಿಕೊಂಡವ. ಪ್ರತಿಯೊಂದನ್ನು ಅದೇ ನೋಟದಿಂದ ನೋಡವ ನಾನು. ಸೊ ನನಗೂ ಅವಾಗವಾಗ ಅನಿಸುತ್ತೆ, ಇವರೆಲ್ಲ ಹೇಳೋದು ಕೇಳಿದ್ರೆ, ಒಬ್ಬ ಗುರು, ಒಬ್ಬ ವೈದ್ಯ, ಇವರು ಕೂಡ ಇಂಥದೇ ಹೋಗುತ್ತೊಳಗೆ ಹೊಂಟವರು. ಹೌದಾ? ವೈದ್ಯರೇ ಮಾಡಿದ ಕೆಲಸಗಳಿಗೂ ಕೂಡ ಇದೇ ಭಾವ ಬರ್ತದೆ. ಗುರು ಮಾಡಿದ, ಎಸ್ಪೆಷಲಿ ತಾಂತ್ರಿಕ ಗುರುಗಳು ಮಾಡಿದ ಕೆಲಸಕ್ಕೂ ಇದೇ ಭಾವ ಬರ್ತದೆ. ಹೆಂಗಂತೀರಾ?
ವೈದ್ಯರ ಹತ್ರ ಹೋಗ್ತೀರಿ, ವೈದ್ಯರ ಹತ್ರ ಹೋಗ್ತೀರಿ, ಹೌದಾ? ಏನೋ ಅವಲತ್ಕೊಳ್ತೀರಿ, ಕಡಿಮೆ ಮಾಡಂತೀರಿ, ಬೇಡ್ಕೊಂತೀರಿ, ಕಡಿಮೆ ಆತಿಲ್ಲೋ ಚಿಮ್ತೀರಿ ಅವನ್ನ, ಹೌದಾ? ಕಡಿಮೆ ಆಗದಿದ್ದರೂ ಕೂಡ ಅವನ ಕಡೆ ಹೋಗೋದಿಲ್ಲ, ಕಡಿಮೆ ಆದರೂ ಕೂಡ ಅವನ ಕಡೆ ಹೋಗೋದಿಲ್ಲ. ಹಾಂ, ಕಡಿಮೆ ಆದರೂ ಕೂಡ ಅವನೇ ದೊಡ್ಡ ಕಮಾಯಿ ಮಾಡಿದ ಅಂತೀರಿ ನೀವು. ಕಡಿಮೆ ಮಾಡಿದ್ರೆ ಅವನ ಪುಣ್ಯಾತ್ಮ, ಅವನ ಕಡೆ ಹೋದ್ವಿ ಕಡಿಮೆ ಆಗಲಿಲ್ಲ ಅಂತೀರಿ. ಅವ್ರ ಕಡೆ ರೊಕ್ಕ ಕೊಡದಿರುತ್ತೆ, ಕೊಡೋದೇ ಇಲ್ಲ, ಹೌದಾ? ಕಡಿಮೆ ಆದರೂ ಕೊಡ್ತೀರಿ ಯಾಕೆ ನೀವು? ನಡಿ ಬಿಡು ಅಂತಂತೀರಿ. ಕಡಿಮೆ ಆದರೂ ಸಹಿತ ಸಾಲ ಹೇಳಿ ಬಂದಿರಿ, ಉದ್ರಿ ಹೇಳಿ ಬಂದಿರ್ತೀರಿ, ಕಡಿಮೆ ಆಯಿತು ಕೊಡೋದಿಲ್ಲ, ಯಾಕಂದ್ರೆ ಕಡಿಮೆ ಆಯ್ತಲ್ಲ ಅಂತಿಕೊಂಡು. ಕಡಿಮೆ ಆಗದಿದ್ರೆ ಯಾಕೆ ಕೊಡಬೇಕು ಅವ್ನು ರೊಕ್ಕ ಅಂತೀರಿ. ಹಾಗೆ ಗುರುಗಳು ಕೂಡ ನನ್ನ ಹಣೆ ಬರೋಣ ಅಷ್ಟೇ. ನಾ ಏನೇನೋ ಹೇಳ್ತೇನೆ, ಏನೇನೋ ಪರಿಹಾರ ಹೇಳ್ತೇನೆ, ನೀವು ಮಾಡ್ತೀರಿ, ಪರಿಹಾರ ಸಿಗಲಿಲ್ಲ, ಪರಿಹಾರ ಆಗಲಿಲ್ಲ, ಎಂಥ ಗುರು ಸುಡ್ಗಾಡು ಗುರು ಇವ ಅಂತೀರಿ ನೀವು, ಹೌದಾ? ಇವನ ಕಡೆ ಏನದು ಅಂತ ಬೈಕೊಂತೀರಿ ನಾನು. ನೀನು ಕಡಿಮೆ ಆದರೆ ಕೃತಜ್ಞತಾ ಭಾವ ಅವಾಗೂ ನಡೆಸೋದಿಲ್ಲ ನನ್ನ ಕಡೆ. ನಾನೇ ಹೇಳಿದ್ದಕ್ಕೆ ಕಡಿಮೆ ಆಯಿತು, ಅವಾಗಲೂ ನನ್ನನ್ನು ಕೃತಜ್ಞತಾ ಭಾವನೆ ನೋಡೋದಿಲ್ಲ. ಕಡಿಮೆ ಆಗದಿದ್ರಂತೂ ಮುಗ್ದ ಹೋತು, ನಿಮಗೇನು ಹೇಳೋದದ, ಇವೆಂತ ಸುಮ್ಮನೆ ಡೊಂಗಿ ಗುರು ಅಂತಾರೆ, ಬೈಕೊಂಡ್ಬಿಡ್ತೀರಿ ನೀವು ನನ್ನ, ಗೊತ್ತಾ? ಸೊ ಯಾರಿಗೂ ತಪ್ಪಿದ್ದಲ್ಲ ರೀ, ಯಾರಿಗೂ ತಪ್ಪಿದ್ದಲ್ಲ. ಮನುಷ್ಯನ ಗುಣನೇ ಕೃತಜ್ಞ ಭಾವದಿಂದ ಕೂಡಿದೆ. ಮನುಷ್ಯ ತಗೊಂತಾನ ಮರಿತಾನ, ತಗೊಂತಾನ ಮರಿತಾನ. ಆದರೆ ಆ ಪರಮಾತ್ಮ ದಯಾಘನ ದೇವರು, ಅವ ಕೊಡ್ತಾನ ಮರಿತಾನ, ಕೊಡ್ತಾನ ಮರಿತಾನ, ಅವ ಕೊಟ್ಟು ಮರಿತಾನ. ಮನುಷ್ಯ ನೀಚ ಬುದ್ಧಿ ಅದ, ಅವ ತಗೊಂತಾನ ಮರಿತಾನ, ತಗೊಂತಾನ ಮರಿತಾನ. ತಗೊಂಡು ಮರೆಯೋದಕ್ಕೆ ಮನುಷ್ಯತ್ವ ಅಂತೀವಿ, ಕೊಟ್ಟು ಮರೆಯೋದಕ್ಕೆ ದೈವತ್ವ ಅಂತೀವಿ. ಇಷ್ಟೇ ರೀ, ಮನುಷ್ಯತ್ವಕ್ಕೂ ದೈವತ್ವಕ್ಕೂ ಬರಕ್ಕದ. ಅದಕ್ಕೆ ಗೊಣಗಾಡಬೇಡಿ. ಮನುಷ್ಯ ಗುಣನ ಹಂಗಿದ್ಮ್ಯಾಗ ಯಾರು ಏನು ಮಾಡಲಿಕ್ಕಾಗತ್ತ? ಅಂದುಕೊಳ್ಳೋದೇ ಅವ್ರ ಬುದ್ಧಿ ಅದ, ಅಂದುಕೊಳ್ಳೋದೇ ಅವರ ನೀತಿ ಅದ, ಅಂದುಕೊಳ್ಳೋದೇ ಅವರ ಹವ್ಯಾಸ ಅದ ಅಂದ್ಮ್ಯಾಗ ಆಕ್ಸೆಪ್ಟ್ ಮಾಡ್ಕೊಳ್ಳೋದದ ಅಷ್ಟೇ. ಹೇಳ್ತೀನಿ ಕರೆ, ನನಗೂ ಒಮ್ಮೊಮ್ಮೆ ಬೇಜಾರು ಅನಿಸುತ್ತೆ, ನಾನು ಮನುಷ್ಯ ಅಲ್ಲ. ಆದರೆ ಮತ್ತೆ ಮರುಕ್ಷಣ ಈ ಭಾವ ನನ್ನಲ್ಲಿ ಮೂಡ್ತದ, ಮನಸ್ಸು ಶಾಂತ ಆಗ್ತದೆ. ಹಾಗೆ ನನ್ನ ಭಾವ ನಿಮ್ಮೊಳಗೂ ಮೂಡಲಿ ಅಂದಾಗ ನಿಮ್ಮ ಮನಸ್ಸಿನೊಳಗೂ ಸಮಾಧಾನ ಖಂಡಿತವಾಗಿಯೂ ಮೂಡ್ತದ. Thank you.